ದಿನಗಳಲ್ಲಿ ಕಾಣ್ಲಿಕ್ಕೆ ಸಿಗ್ಲಿಕ್ಕೆ ಇಲ್ಲ ಶನಿ ಮಹಾತ್ಮೆ ಅನ್ನುವಂತ ಯಕ್ಷಗಾನ ಇವತ್ತಿಗೂ ನಡೀತದೆ ಆ ಶನಿ ಮಹಾತ್ಮೆ ಯಕ್ಷಗಾನದಲ್ಲಿ ವಿಕ್ರಮಾದಿತ್ಯನಿಗೆ ಶನಿ ಹಿಡಿಲಿಕ್ಕೋಸ್ಕರ ಒಬ್ಬ ಕುದುರೆ ಹಿಡ್ಕೊಂಡು ಬರ್ತಾನೆ ಮ್ಲೇಂಚನಾಗಿ ಅವನು ಯಕ್ಷಗಾನ ವೇದಿಕೆಯಲ್ಲಿ ಬಂದಾಗ ಆ ಪಾತ್ರದ ಇವತ್ತಿಗೂ ತೋರಿಸ್ತಾ ಇರೋದು ಇರೋದೇನಂತಂದ್ರೆ ತಾನೊಬ್ಬ ಬ್ಯಾರಿಯಾಗಿ ಬಂದು ಅಲ್ಲಾಹು ಅಕ್ಬಾರ್ ಅಂತ ಕೂಗ್ತಾನೆ ಅರ್ಥ ಮಾಡ್ಕೊಳ್ಳಿ ನೀವು ನಡೆಸ್ತಾ ಇರುವಂತ ಕತೆ ವಿಕ್ರಮಾದಿತ್ಯನು ಈ ಭಾರತದಲ್ಲಿ ಉಜ್ಜಯಿನಿಯಲ್ಲಿ ವಿಕ್ರಮಾದಿತ್ಯ ಆಳಿದ್ದು ಕ್ರಿಸ್ತ ಪೂರ್ವ ಐವತ್ತೇಳರಲ್ಲಿ ಇಸ್ಲಾಂ ಹುಟ್ಟಿದ್ದು ಕ್ರಿಸ್ತ ಶಕ ಆರ್ನೂರ ಮೂವತ್ತೆರಡರಲ್ಲಿ ಇವನು ಶನಿ ಹಿಡೀಲಿ ಹಿಡಿಸ್ಲಿಕ್ಕೆ ಬಂದವನು ಅಲ್ಲಾಹು ಅಕ್ಬರ್ ಅಂತ ಕೂಗಿದ ಹೇಗೆ ಅವನಿಗೆ ಬೌದ್ಧಿಕ ಜ್ಞಾನ ಇಲ್ಲದೆ ಇದ್ದಾಗ ಹಾಗಾಗ್ತದೆ ಯಕ್ಷಗಾನ ಕಲಾವಿದರಿಗೆ ಇತಿಹಾಸದ ಬಗ್ಗೆ ತರಬೇತಿಯನ್ನು ಕೊಡಬೇಕು ಯಾಕೆ ಅಂತಂದರೆ ಮಹಮ್ಮದ್ ಪೈಗಂಬರ್ ಹುಟ್ಟಿದ್ದ ಐನೂರ ಎಪ್ಪತ್ತರಲ್ಲಿ ಆರುನೂರ ಹತ್ತರಲ್ಲಿ ಅವ್ರಿಗೆ ಅಧ್ಯಾತ್ಮ ಕಲಿಬೇಕು ಅಂತ ಬಂತು ಆರ್ನೂರ ಇಪ್ಪತ್ತರಲ್ಲಿ ಅವರು ಮೆಕ್ಕಕ್ಕೆ ಹೋದರು ಮೆಕ್ಕಕ್ಕೆ ಹೋಗಿ ವಿಗ್ರಹಾರಾಧನೆ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಅವರಿಗೆ ಕಲ್ಲಲ್ಲಿ ಹೊಡೆದ್ರು ಗಾಜಲ್ ಹೊಡೆದ್ರು ಓಡಿಸಿದ್ರು ಎಲ್ಲ ಬಹಳ ದೊಡ್ಡ ದಾರ್ಶನಿಕರಿಗೆ ಎಲ್ಲರಿಗೂ ಕಲ್ಲಲ್ಲಿ ಹೊಡೆಯುವುದು ಓಡಿಸೋದು ಅವಮಾನ ಆಗುವುದು ಸ್ವಾಮಿಗಳಿಗೆ ಅದು ಪ್ರಪಂಚದಲ್ಲಿ ಇದೆ ಅನ್ನೋದಕ್ಕೆ ಮಹಮ್ಮದ್ ಪೈಗಂಬರು ಸಹ ಒಂದು ಸಾಕ್ಷಿ ಮದಿನಿಕ್ ಹೋದಂತ ಪೈಗಂಬರು ಕ್ರಿಸ್ತ ಶಕ ಆರ್ನೂರ ಮೂವತ್ತೆರಡರಲ್ಲಿ ಮೆಕ್ಕಕ್ಕೆ ಬಂದು ನನ್ನ ಬೋಧನೆ ಮಾಡ್ತಾರೆ ಆಗ ಇಸ್ಲಾಂ ಹುಟ್ಟುತ್ತದೆ ಲಾ ಮಹಮ್ಮದ್ ಮೊಹಮ್ಮದ್ ಅಂತ ಅಂತೇಳಿ ಮೊಹಮ್ಮದ್ ನಾವು ಒಪ್ಕೊಂಡ ಮೇಲೆ ಇಸ್ಲಾಂ ಬಂತು ಅಲ್ಲಿಯವರೆಗೆ ನಾವು ರಂಗಸ್ಥಳದಲ್ಲಿ ಪೌರಾಣಿಕ ವಿಚಾರದಲ್ಲಿ ಅಲ್ಲಾಹು ಅಕ್ಬರ್ ಅನ್ನ ಶಬ್ದವೇ ಬರುವ ಹಾಗಿಲ್ಲ ಪುರಾಣ ಇದ್ದ ಕಾಲದಲ್ಲಿ ಇಸ್ಲಾಮೇ ಇರಲಿಲ್ಲ ನಾನು ಏನು ಯಾರ ಮೇಲೆ ದ್ವೇಷಕ್ಕೆ ಹೇಳೋದಲ್ಲ ಇತಿಹಾಸ ಗೊತ್ತಿರಬೇಕು ಕಲಾವಿದನಿಗೆ ಇತಿಹಾಸ ಗೊತ್ತಿರಬೇಕು ಅಯ್ಯಪ್ಪ ಸ್ವಾಮಿಯ ಕಥೆಯನ್ನ ತರ್ತೀರಿ ವಾವರ ಸ್ವಾಮಿ ಅಂತ ಅದ್ರಲ್ಲಿ ಪ್ರಸಂಗ ಬರ್ತದೆ ಆ ವಾವರ ಸ್ವಾಮಿ ಬರ್ಬೇಕಾದ್ರೆ ಇಬ್ರು ಬ್ಯಾರಿಗಳು ಬರ್ತಾರೆ ಆ ಬ್ಯಾರಿಗಳು ಕೇರಳದಲ್ಲಿ ರಾಜ ರಾಜಶೇಖರ ಇದ್ದಾಗ ಬ್ಯಾರಿಗಳು ಇರಲಿಲ್ಲ ಅರ್ಥ ಮಾಡ್ಕೊಳ್ಳಿ ಇನ್ನೊಂದು ಹೇಳ್ತೇನೆ ಅಯ್ಯಪ್ಪ ಸ್ವಾಮಿ ಬ್ಯಾರಿಯ ವಾವರ್ನ ಕೊಂದ ಮೇಲೆ ಮಹಿಷಿ ಅನ್ನುವಂಥ ರಾಕ್ಷಸಿಯನ್ನ ಕೊಂದು ಶಬರಿಮಲೆ ಆಯಿತು ಅಂತ ಕಥೆಯಲ್ಲಿ ಹೇಳ್ತೀರಿ ಒಂದು ವೇಳೆ ಅದೇ ಸತ್ಯವೇ ಆಗಿದ್ರೆ ರಾಜಶೇಖರ ಇದ್ದದ್ದು ವಿಜಯನಗರ ಸಾಮ್ರಾಜ್ಯದ ನಂತರ ಇದೇ ರಾಜಶೇಖರ ಪಂದಳ ಅರಸರ ಜೊತೆಯಲ್ಲಿ ಬಾರ್ಕೂರಿನ ಅರಸರು ಸಂಬಂಧ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಆ ರಾಕ್ಷಸಿ ಮಹಿಷಿ ಏನಾದ್ರು ಇದ್ದದ್ದೇ ಹೌದಾಗಿದ್ರೆ ಈ ಮೊಗಲರನ್ನೆಲ್ಲ ತಿಂದು ಹಾಕುವಂತ ಮಹಿಷಿಯನ್ನೇ ಬೇಡಿದ್ರೆ ಸಾಕಿತ್ತು ನಮಗೆ ಸ್ವಾತಂತ್ರ್ಯದ ಹೋರಾಟವೇ ಬೇಡ ಇತ್ತು ಎಲ್ಲಿದ್ಲು ಮಹಿಷಿಯಾಗ ಇರಲಿಲ್ಲ ಮೊಘಲರು ಇದ್ರಷ್ಟೇ ನೀವು ಯಕ್ಷಗಾನದ ಬಗ್ಗೆ ಪ್ರಸಂಗವನ್ನು ತರಬೇಕಾದ್ರೆ ಇತಿಹಾಸದ ಜ್ಞಾನ ಇರಬೇಕು ಈಗ ಲೇಟೆಸ್ಟ್ ಆಗಿ ಯಕ್ಷಗಾನಗಳು ಬಂದಿವೆ ಕೊರಗಜ್ಜನ ಯಕ್ಷಗಾನ ಬಂದಿದೆ ಪಂಜುರ್ಲಿ ಯಕ್ಷಗಾನ ಬಂದಿದೆ ಪ್ರಸಂಗಕರ್ತರು ಸಹ ಇದರೊಳಗೆ ಅರ್ಥ ಮಾಡ್ಕೊಳ್ಬೇಕು ಪಟ್ಲ ಅಂತಹ ಒಂದು ಮೇರು ಒಂದು ಪ್ರತಿಭೆ ಇಂಥವರಿಗೆ ಹೇಳ್ಕೊಡ್ಬೇಕಾಗ್ತದೆ ಯಕ್ಷಗಾನ ಬರೆಯೋರಿಗೂ ಸಹ ಒಬ್ಬ ಮನುಷ್ಯ ಸತ್ತು ದೈವಾತ್ಮ ಪಡೆದಿರಬಹುದು ಆದರೆ ಶಿವನ ಗಣಗಳನ್ನು ವಿಷ್ಣುವಿನ ಗಣಗಳನ್ನು ಯುದ್ಧದಲ್ಲಿ ಸೋಲಿಸಿ ತಾನೇ ದೈವ ಶಕ್ತಿಯನ್ನಾಗಿ ತೋರಿಸ್ತಕ್ಕಂಥದ್ದು ಯಕ್ಷಗಾನಕ್ಕೆ ಶೋಭೆ ಅಲ್ಲ ಶಿವಗಣಗಳು ಯಾವತ್ತಿದ್ರೂ ಶಿವಗಣಗಳೇ ಒಬ್ಬ ಮನುಷ್ಯ ಸತ್ತವ ದೇವರಾಗಿ ದೈವವಾಗಿ ಶಿವಗಣಗಳನ್ನು ಸೋಲಿಸುವುದಿಲ್ಲ ಇನ್ನೊಂದು ಮಂಗಳೂರಿನ ಜನರಿಗೆ ಗೊತ್ತಿರಬೇಕು ಯಾವುದಂದ್ರೆ ಕೊರಗತನಿಯ ಅಂತ ಹುಟ್ಟಿದ್ದು ಬ್ರಿಟಿಷರ ಕಾಲದಲ್ಲಿ ಸ್ವಾತಂತ್ರ ಹೋರಾಟ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಅವನು ಮಂಜುನಾಥನ ಸ್ವಾಮಿಯ ದೇವಸ್ಥಾನದಲ್ಲಿ ತಂದಂತಹ ದೇವರ ಸಾಮಾನುಗಳನ್ನೆಲ್ಲ ಒಳಗೆ ಎಸ್ತದ್ದು ಅವನಿಗೆ ಹದಿನಾರೂವರೆ ವರ್ಷ ವಯಸ್ಸಿದ್ದಾಗ ಯುವಕ ಅಂತ ಯುವಕ ಯಕ್ಷಗಾನದಲ್ಲಿ ಅಥವಾ ಭೂತದ ಕೋಲದಲ್ಲಿ ಕೊರಗ ಅಜ್ಜ ಆಗಿದ್ದು ಹೇಗೆ ಹದಿನಾರು ವರ್ಷದ ಯುವಕ ಕೊರಗಜ್ಜ ಆಗಿದ್ದು ಹೇಗೆ ಇಪ್ಪತ್ತೈದು ವರ್ಷದ ಹಿಂದೆ ಅವನಿಗೆ ಒಂದು ಕೋಲ್ ಕೊಡ್ತಾ ಇದ್ರು ಈಗ ಕೋಲದಲ್ಲಿ ಒಂದು ಕೋಲ್ ಸಾಕಾಗುವುದಿಲ್ಲ ಅಂತ ಎರಡು ಕೋಲ್ ಕೊಡ್ತಾ ಇದ್ದಾರೆ ಇನ್ನು ಏನೇನು ಕೊಡ್ತಾರೋ ಗೊತ್ತಿಲ್ಲ ನೀವು ಬುದ್ಧಿವಂತರಾಗಿರ್ಬೇಕು ಪಂಜುರ್ಲಿಯನ್ನು ಯಕ್ಷಗಾನಕ್ಕೆ ತಂದಿದ್ದಾರೆ ಪಂಜುರ್ಲಿನ ತರಬೇಕಾದ್ರೂ ಸಹ ಶಿವನೇ ಗದ್ದೆ ಮಾಡಿದ ಆ ಗದ್ದೆಯಲ್ಲಿ ಹಂದಿ ಆ ಭತ್ತ ತಿಂತು ಭತ್ತ ತಿಂದುದ್ರಿಂದ ಶಿವ ಆ ಹಂದಿಯನ್ನು ಕೊಂದ ಅನ್ನುವಂತ ಕತೆ ತರ್ತಿರಿ ಇದೆಲ್ಲ ಮೂಢತನ ಆಗ್ಬಿಡ್ತದೆ ಶಿವನಿಗೆ ಗದ್ದೆ ಮಾಡುವ ಅವಶ್ಯಕತೆಯೇ ಇಲ್ಲ ಆ ಒಂದು ಪ್ರಪಂಚ ಆಮೇಲೆ ಹಂದಿ ಭತ್ತ ತಿಂತು ಅಂತೇಳಿ ಆ ಹಂದಿಯನ್ನು ಕೊಲ್ತಾನೆ ಅಂತ ಆದರೆ ಶಿವನನ್ನು ಬಹಳ ಸಣ್ಣದು ಮಾಡಿದಾಗ ಆಗ್ತದೆ ಆ ಹಂದಿಯನ್ನು ಕೊಂದದ್ದಕ್ಕೆ ಪಾರ್ವತಿ ನಾನು ಸ್ನಾನ ಮಾಡೋದಿಲ್ಲ ಊಟ ಮಾಡೋದಿಲ್ಲ ಅಂತ ಹಠ ಹಿಡಿತಾಳಂತಾದರೆ ಇವಳು ಸಾಮಾನ್ಯ ಹೆಂಗಸರಿಗಿಂತಲೂ ಕಡಿಮೆ ಅಂತ ಆಗ್ಬಿಡ್ತದೆ ಪಾರ್ವತಿಗೆ ಸ್ನಾನ ಮಾಡುವ ಅವಶ್ಯಕತೆ ಇಲ್ಲ ಅವಳಿಗೆ ಹಸುವೇ ಆಗುವುದಿಲ್ಲ ಕತೆಯನ್ನು ಸಮಗ್ರವಾಗಿ ತಗೊಂಡೋಗ್ತಕ್ಕಂಥ ಕತೆ ಆಗಬೇಕು ಆದ್ರೆ ಈ ಕಲಾವಿದರಿಗೆ ನೀವು ಹೇಗೆ ಧನ ಸಹಾಯ ಮಾಡ್ತಾ ಇದ್ದೀರೋ ಅದೇ ತರ ಸರಸ್ವತಿಯ ಸಹಾಯ ಮಾಡಲಿಕ್ಕೋಸ್ಕರವಾಗಿ ಅವರಿಗೆ ತರಬೇತಿಯನ್ನು ಕೊಡಬೇಕು ಮುಂದಿನ ವರ್ಷದಿಂದ ಪ್ರತಿ ಕಲಾವಿದರಿಗೆ ಒಂದು ಹದಿನೈದು ಹದಿನೈದು ದಿನ ಇತಿಹಾಸದ ಪ್ರಜ್ಞೆ ಸಾಹಿತ್ಯದ ಪ್ರಜ್ಞೆ ಭಾಷೆಯ ಪ್ರಜ್ಞೆ ಸಾಹಿತ್ಯದಲ್ಲಿ ಹಾಸ್ಯಕ್ಕೋಸ್ಕರ ಕಳಪೆ ಮಟ್ಟದ ಭಾಷೆಯನ್ನು ಬಳಸಬಾರದು ಅನ್ನುವಂಥದ್ದು ರೀತಿಯಲ್ಲಿ ಯಕ್ಷಗಾನದ ಪಾವಿತ್ರ್ಯತೆಯನ್ನು ಎತ್ತಿ ಹಿಡಿತಕ್ಕಂಥದ್ದು ಆಗಬೇಕು ಅಂತ ಹೇಳ್ತಾ ನಾನು ಎಲ್ಲ ಯಕ್ಷಗಾನದ ಮೇಳದ ದೇವಸ್ಥಾನದ ಕರ್ತೃಗಳಿಗೆ ಈ ವೇದಿಕೆಯಿಂದ ಒಂದು ವಿಷಯ ಹೇಳಲಿಕ್ಕೆ ಪಟ್ಟು ನನ್ನ ಆಶೀರ್ವಚನ ನೆನೆಸ್ತಾ ಇದ್ದೇನೆ ಯಕ್ಷಗಾನವನ್ನು ಬಹಳ ದೊಡ್ಡ ಮಟ್ಟದ ದೈವತ್ವವನ್ನು ಕಂಡುಕೊಂಡು ಜನ ಹರಕೆಯ ಬಯಲಾಟವನ್ನು ಆಡ್ತಾರೆ ಕಟೀಲ್ ಮೇಳ ಇರ್ತದೆ ಧರ್ಮಸ್ಥಳದಿರ್ತದೆ ನಮ್ಮ ಭಾಗದಲ್ಲಿ ಮಾರಣಕಟ್ಟೆ ಇರ್ತದೆ ಹಾಗೆ ಸುಮಾರಷ್ಟು ಹಟ್ಟಿ ಅಂಗಡಿ ಮೇಳ ಇರ್ತದೆ ಎಲ್ಲ ಇರ್ತದೆ ಅವರು ಹರಕೆಯ ಆಟವನ್ನು ಆಡುವಾಗ ಯಾವುದೇ ಒಬ್ಬ ಹಿಂದೂ ಆಗಿರಲಿ ಅವನು ಮೇಳವನ್ನು ವಹಿಸಿಕೊಂಡು ಆಡಿಸ್ತಾ ಇದ್ದಾನೆ ಅಂತಾದರೆ ಆ ಮೇಳದ ದೇವರನ್ನು ಅವನ ಮನೆಯಲ್ಲೇ ಇಡಬೇಕೆ ವಿನಃ ಅವನು ಮಾಂಸ ತಿಂತಾನೆ ಅಂತ ಬೇರೆಯವ್ರ ಮನೆಗೆ ಹೋಗಬಾರ್ದು ನಮ್ಮ ಹಿಂದುತ್ವ ಒಡೆದು ಹೋಗ್ತದೆ ಹಿಂದೂ ಅಂತಂದ ಮೇಲೆ ಅವನು ದೇವರಿಗೆ ಎಲ್ಲರೂ ಒಂದೇ ಆಗಿರ್ತಾನೆ ಆದ್ರಿಂದ ಆ ಯಕ್ಷಗಾನ ವಹಿಸಿದವನ ಮನೆಯಲ್ಲೇ ದೇವರು ಹೋಗುವಂಥದ್ದಾದರೆ ನೀವು ದೊಡ್ಡ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇನ್ನಷ್ಟು ಯಕ್ಷಗುವ ಪಟ್ಲ ಸಂಭ್ರಮ ಇನ್ನು ಅತಿ ಬಹಳಷ್ಟು ಎ ಉಜ್ವಲವಾಗಿ ಬೆಳಿಲಿ ಅಂತ ಈ ಸಂದರ್ಭದಲ್ಲಿ ಸರಸ್ವತಿಯನ್ನು ಬೇಡಿಕೊಂಡು ಆಶೀರ್ವಾದ ಮಾಡ್ತಾ